ನಮಸ್ಕಾರ ಕರ್ನಾಟಕ, ನಿಮ್ಮ ALIVE KANNADA ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದಲ್ಲಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ದಯಮಾಡಿ ಮರೆಯಬೇಡಿ. ಬಂದೇ ಬಿಡ್ತು 2025ರ ಕ್ರೋಧಿನಾಮ ಸಂವತ್ಸರ, ಅಂದರೆ ನಮ್ಮೆಲ್ಲರ ವರ್ಷ, ಹೊಸ ವರ್ಷ ಯುಗಾದಿ ಬಂದೇ ಬಿಡ್ತು. ಈ ಯುಗಾದಿಗೆ ತುಂಬಾ ಜನ ಕೇಳಿದ್ರಿ, ಗುರುಗಳೇ kanyarashi ಅವರ ಒಂದು ವಾರ್ಷಿಕ ಭವಿಷ್ಯ ಹೇಗಿರುತ್ತೆ ತಿಳಿಸ್ಕೊಡಿ ಅಂತ ತುಂಬಾ ಜನ ನನಗೆ ಬೇಡಿಕೆಯನ್ನ ಇಟ್ಟಿದ್ರಿ. ನಾನು ತುಂಬಾ ಸಂತಸದಿಂದ ಈ ವಿಡಿಯೋವನ್ನ ಮಾಡಬೇಕು ಅಂತ ಬಂದೀನಿ. ವಿಡಿಯೋ ಸ್ವಲ್ಪ ತಡವಾಗಿ ಬಿಡ್ತೀನಿ, ಯಾಕೆ ಅಂತಂದ್ರೆ ನನ್ನ ಕಾಯಕದ ಜೊತೆಗೆ ಇದು ಸ್ವಲ್ಪ ನನಗೆ ಮಾಡ್ಬೇಕಂದ್ರೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ. ಆದ್ರೂ ನಿಮಗೋಸ್ಕರ ನಾನು ಸಮಯವನ್ನ ಮಾಡಿಕೊಂಡು ಅದನ್ನ ಮಾಡ್ತೀನಿ. ತಡ ಮಾಡದೆ ಶುರು ಮಾಡೋಣ. ನೋಡಿ ವೀಕ್ಷಕರೇ, ನಾನು ಎರಡು ರೀತಿ ನಾನು ಹೇಳ್ತೀನಿ. ಒಂದು ಇದು ಈ ಮಂಡಲದಲ್ಲೂ ಹೇಳ್ತೀನಿ, ಇನ್ನೊಂದು ನಾನು ಅಂಜನವನ್ನು ಸಹ ಎರಡನ್ನೂ ಸಹ ನಾನು ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೀನಿ, ಎರಡರಲ್ಲೂ ಸಹ ನಾನು ಹೇಳ್ತೀನಿ. ನೋಡಿ, kanyarashi ಅವರಿಗೆ ಅಂಜನವನ್ನು ಹಾಕಬೇಕು ಅಂತ ಅಷ್ಟು ಎಲೆಗಳಿಂದ ನಾನು ಒಂದನ್ನು ಆರಿಸ್ಕೊಂಡಾಗ ನನಗೆ ಬಂದಿದ್ದು ಇದು. ನೋಡಿ, ಈ ಅಂಜನದ ಮುಖಾಂತರ ಮೊದಲು kanyarashi ಅವರ ಒಂದು ನಕ್ಷತ್ರಗಳು ಹೇಳ್ತೀನಿ ನೋಡಿ. ಉತ್ತರ ನಕ್ಷತ್ರದ 2, 3 ಮತ್ತು 4ನೇ ಪಾದ, ಚಿತ್ತ ನಕ್ಷತ್ರದ 1 ಮತ್ತು 2ನೇ ಪಾದ, ಹಸ್ತ ನಕ್ಷತ್ರದ 1, 2, 3 ಮತ್ತು 4ನೇ ಪಾದ. ಈ ಒಂದು ನಕ್ಷತ್ರಗಳಲ್ಲಿ ಯಾರು ಜನಿಸಿರ್ತಾರೋ ನಿಮ್ಮ ಆ ಒಂದು ನಕ್ಷತ್ರ ಮತ್ತು ನಿಮ್ಮ ಒಂದು ಹೆಸರಿನ ಆಧಾರಿತ ಮೇಲೆಗೆ ನಿಮ್ದು kanya ರಾಶಿಯಾಗಿರುತ್ತೆ. ಅಂದ್ರೆ kanya ರಾಶಿಯವರಿಗೆ 2025ರಲ್ಲಿ ಹೇಗಿರುತ್ತೆ, ಶುಭ ಇರುತ್ತಾ ಅಥವಾ ಅಶುಭ ಇರುತ್ತೆ? ಅದಕ್ಕೂ ಮೊದಲು 2024ರಲ್ಲಿ ಏನೇನು kanya ರಾಶಿಯವರು ಅನುಭವಿಸಿದ್ದಾರೆ? ತುಂಬಾ ಅತಿಯಾದ ಆರೋಗ್ಯವಾದ ಸಮಸ್ಯೆ, ಆರೋಗ್ಯ ಸಮಸ್ಯೆಯನ್ನು ಅನುಭವಿಸಿದಿರಾ ಮತ್ತು ಚಿಕ್ಕ ಚಿಕ್ಕ ವಿಷಯಕ್ಕೂ ತುಂಬಾನೇ ಕೋಪ ಮಾಡ್ಕೊಳ್ಳತಕ್ಕಂಥದ್ದು. ನೀವು ನೋಡ್ಲಿಕ್ಕೆ ತುಂಬಾ ಶಾಂತವಾಗಿರ್ತೀರಾ, ಆದ್ರೆ ಒಂದು ಚಿಕ್ಕ ಮಾತಿಗೂ ಸಹ ನೀವು ಬಹು ಬೇಗ ಕುಪಿತರಾಗೋಗ್ತೀರಾ. ಹಾಗೂ ಸಾಲಬಾಧೆ, ಹೇಳಿಕೊಳ್ಳಲಾಗದಷ್ಟು ಸಾಲವನ್ನ ಮಾಡ್ಕೊಂಡಿರ್ತೀರಾ ಮತ್ತು ವೈವಾಹಿಕ ಜೀವನದ ದಾಂಪತ್ಯ ಜೀವನದಲ್ಲಿ ಅಷ್ಟು ಸುಖಕರವಾಗಿಲ್ಲ ಗುರುಗಳೇ ಅಂತ ತುಂಬಾ ಜನ ನಮ್ಗಿದ್ರೆ ಕೇಳಿದ್ರ. 2025ರಲ್ಲಿ ಹೇಗಿರುತ್ತೆ ಗುರುಗಳೇ, ಚೆನ್ನಾಗಿರ್ತೀವ ಅಥವಾ ಹೇಗಿರುತ್ತೆ ಜೀವನ? 2024, 23, 22 ತರನೇ ಕಳೆದು ಹೋಗುತ್ತಾ ಅನ್ನೋ ನಿಮ್ಮ ಪ್ರಶ್ನೆಗೆ ನಾನು ಇವಾಗ ಉತ್ತರಿಸ್ತೀನಿ ನೋಡಿ. ನೋಡಿ, ಮೊದಲಿಗೆ ಈ ಎಲೆಯಲ್ಲಿ ನೀವು ನೋಡ್ಬೋದು ಅಂಜನ ಪರಿಪೂರ್ಣವಾಗಿದೆ. ಅಂಜನ ಪರಿಪೂರ್ಣವಾಗಿದೆ ಅಂದ್ರೆ ಇದರ ಅರ್ಥ ಈ 2025ರಲ್ಲಿ ನಿಮ್ಮ ಜೀವನ ಭೂಮಿ ತಾಯಿಯಾಗಿ, ಅಂದ್ರೆ ಭೂಮಿಯಾಗಿ ಗುಂಡಾಗಿ ಎಲ್ಲದರಲ್ಲೂ ಸಹ ನೀವು ಆರ್ಥಿಕವಾಗಿ ಮತ್ತು ಸಾಲಬಾಧೆಯಿಂದ ಮುಕ್ತಿ, ನಿಮ್ಮ ಆರೋಗ್ಯ ಸಮಸ್ಯೆ ಎಲ್ಲವೂ ಸಹ ನಿಮ್ಗೆ ತೀರ್ತಕ್ಕಂಥದ್ದು. ಒಂದು ರೀತಿಯಲ್ಲಿ ನಾನು ಹೇಳಬೇಕು ಅಂತಂದ್ರೆ ಈ 2025ರಲ್ಲಿ kanya ರಾಶಿಯವರಿಗೆ ನೀವು ಹೇಳಿಕೊಳ್ಳಲಾಗದಷ್ಟು, ನೀವು ಊಹಿಸಲಾಗದಷ್ಟು ಒಂದು ಯೋಗ ನಿಮಗೆ ಬರ್ತದೆ. ನಾನು ನಿಮ್ಗೆ ರಾಜಯೋಗ ಬರುತ್ತೆ ಅಂತಕ್ಕಂಥದ್ದನ್ನ ನಾನು ಬೇಕಾದ್ರೆ ಹೇಳಬಲ್ಲೆ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಇಷ್ಟು ಕಷ್ಟಗಳನ್ನ ಜೀವನದಲ್ಲಿ ಮೆಟ್ಟ ಮೇಲೆ, ಅಂದ್ರೆ ಜೀವನದಲ್ಲಿ ಸುಖ ಇಲ್ಲ ಅಂದ್ರು ಅಥವಾ ಕಷ್ಟಗಳೇ ಇದ್ರು ಚೆನ್ನಾಗಿರೋ ತರ ಬದುಕ್ತಿರ್ತೀರ, ಎಷ್ಟೇ ನೋವಿದ್ರು ನಗ್ನಗ್ತಾ ಬಾಳ್ತಿರ್ತೀರ, ಯಾರೆಷ್ಟೇ ಕಷ್ಟ ಕೊಟ್ಟರು ನಿಮ್ಗೆ ಎಷ್ಟೇ ನಂಬಿಸಿ ದ್ರೋಹ ಮಾಡಿದ್ರು ಸಹ ಅವನ್ನು ಸಹ ನೀವು ತುಂಬಾ ಒಳ್ಳೆಯವರಂತೆನೆ ನಡ್ಸ್ಕೊಂತೀರ. ಚೂರು ಕಲ್ಮಶ ಇಲ್ಲದ ಮನಸ್ಸಿನುಳ್ಳವರು ನಾನು kanyarashi ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ಅಂಜನದಲ್ಲಿ ಎಲ್ಲವೂ ನನಗೆ ಸರಿ ಹೊಂದಿದೆ. ಆದ್ರೆ ನೋಡಿ, ಈ ವಿಳೆದೆಲೆ ಏನಿದೆ ನೋಡಿ, ಇಲ್ಲಿ ನಮ್ಗಿದು ಸ್ವಲ್ಪ ಹರಿತವಾಗಿದೆ. ಇದರ ಅರ್ಥ ಏನು ಗುರುಗಳು, ಯಾಕೆ ಈ ತರ ಇದೆ, ಏನಾದ್ರೂ ನಮ್ಗೆ ತೊಂದರೆ ಆಗುತ್ತಾ, ಏನಾದ್ರೂ ಅಪಾಯ ಇದೆಯಾ? ತುಂಬಾ ಜನ ನೀವು ಈ ಪ್ರಶ್ನೆಯನ್ನ ಕೇಳ್ಬೋದು, ಏನಾದ್ರೂ ಅಪಾಯ ಏನಾದ್ರು ಕಂಡು ಬಂದ್ಬಿಡುತ್ತಾ ಅಂತ. ಹೇಳ್ತೀನಿ ಕೇಳಿ. kanyarashi ಅವರಿಗೆ ನಾವು ಬಹುವಾಗಿ ತುಂಬಾ ಕಂಡು ಬರ್ತಿರ್ತಕ್ಕಂಥ ಸಮಸ್ಯೆ ಏನಂದ್ರೆ ಅದು ಆರೋಗ್ಯ ಸಮಸ್ಯೆ. 2025ರಲ್ಲಿ ಎಲ್ಲವೂ ಚೆನ್ನಾಗಿದ್ದೆ, ಆದ್ರೆ ಆರೋಗ್ಯದಲ್ಲಿ ನಿಮ್ಗೆ ನೋಡಿ 2025ರಲ್ಲಿ ಎಲ್ಲವೂ ನಿಮ್ಗೆ ಆಗ್ಬಿಡುತ್ತೆ, ಎಲ್ಲವೂ ಸುಲಭವಾಗಿ ಆಗ್ಬಿಡುತ್ತೆ ಆ ಥರ ಅಲ್ಲ. ಆದ್ರೆ ಆರೋಗ್ಯ ಸಮಸ್ಯೆ, ಅದರಲ್ಲೂ ನೋಡಿ ಹಸ್ತ ನಕ್ಷತ್ರದ 3 ಮತ್ತು 4ನೇ ಪಾದ, ಉತ್ತರ ನಕ್ಷತ್ರದ 4ನೇ ಪಾದ, ಚಿತ್ತ ನಕ್ಷತ್ರದ 1ನೇ ಪಾದದವರಿಗೆ ಆರೋಗ್ಯ ಸಮಸ್ಯೆ ಸ್ವಲ್ಪ ಕಾಡುತ್ತೆ. ಆದ್ರೆ ನೀವು ಈ ಹಿಂದಿನ ವರ್ಷಗಳಲ್ಲಿ ಇದ್ದಿದ್ದಕ್ಕಿಂತ ನೀವು ಸ್ವಲ್ಪ ಗುಣಮುಖರಾಗ್ತೀರಾ. ಆ ನೋವು ನಿಮ್ಗೆ ಏನಿರುತ್ತೆ, ನಿಮ್ಮ ಆರೋಗ್ಯ ಸಮಸ್ಯೆಯ ನೋವು, ಒಂದು ಚಿಂತಾಜನಕವಾದ ಮನಸ್ಥಿತಿ ನಿಮಗೆ ಏನಿರುತ್ತೆ, ಆ ಮನಸ್ಥಿತಿ ನಿಮ್ಗೆ 2025ರಲ್ಲಿ ಇರಲ್ಲ. ಮತ್ತು ನೀವು ಕೇಳ್ಬೋದು, ಗುರುಗಳೇ ಆರ್ಥಿಕ ಪರಿಸ್ಥಿತಿ ಹೇಗಿರುತ್ತೆ? ಯಾಕಂದ್ರೆ ಎಲ್ಲರಿಗೂ ಕಾಡುವಂತಹ ತುಂಬಾ ದೊಡ್ಡ ಪ್ರಶ್ನೆ ನಮ್ಮ ಆರ್ಥಿಕ ಸಮಸ್ಯೆ ಹೇಗಿರುತ್ತೆ ಗುರುಗಳೇ. ಯಾಕಂದ್ರೆ ತುಂಬಾ ಕಡೆ ಲೋನ್ಗಳನ್ನ ತಗೊಂಡಿರ್ತೀವಿ, ಕೈ ಸಾಲ ಮಾಡಿರ್ತೀವಿ, ಅಥವಾ ಒಂದು ಮನೆ ಕಟ್ಲಿಕ್ಕೆ ಬಂಡವಾಳ ಹಾಕಿದ್ನಿ, ಮಕ್ಕಳು ಎಜುಕೇಶನ್ಗೆ ಬಂಡವಾಳ ಹಾಕಿದೀನಿ, ಏನು ಗುರುಗಳೇ ಎತ್ತ ಹೇಗೆ, ತುಂಬಾ ಪ್ರಶ್ನೆಗಳನ್ನ ನಮ್ಗೆ ನಮ್ಮ ವೀಕ್ಷಕರು ಕೇಳಿದ್ದಾರೆ. ಅದಕ್ಕೆ ನಾನು ಕೊಡುವಂತಹ ಉತ್ತರ ಏನಂದ್ರೆ, 2025ರಲ್ಲಿ ನೀವು kanyarashi ಅವರೇ ನೀವು ಚಿಂತನೆ ಮಾಡೋದ್ ಬೇಡ. ಯಾಕೆ ಅಂತ ಅಂದ್ರೆ ನೀವು ಒಂದೇ ಒಂದನ್ನ ನೀವು ನಿಯಂತ್ರಣದಲ್ಲಿ ಇಟ್ಕೊಳ್ಳಿ. ಅದೇನು ಅಂತ ಹೇಳ್ತೀನಿ ನೋಡಿ, ನಿಮ್ಮ ಅವಶ್ಯಕತೆಗಿಂತ ಹೆಚ್ಚು ವ್ಯಯ ಅಂದ್ರೆ ಹೆಚ್ಚು ದುಡ್ಡನ್ನ ನೀವು ಖರ್ಚು ಮಾಡಬೇಡಿ. kanyarashi ಅವರು ಮಾಡುವ ಒಂದು ಸಾಮಾನ್ಯ ತಪ್ಪು ಏನು ಅಂತ ಅಂದ್ರೆ ನಿಮ್ಮ ಅವಶ್ಯಕತೆಗಿಂತ ಹೆಚ್ಚು ಹಣವನ್ನ ನೀವು ಖರ್ಚು ಮಾಡೋದು. ಈಗ ನೀವು 20 ರೂಪಾಯಿ ತಗೊಂಡೋಗಿ ಏನೋ ಒಂದು ತಗೊಂಡ್ ಬರ್ಬೇಕು ಅಂತ ಹೋಗ್ತೀರಾ, ಆದ್ರೆ ನೀವು ಬರೋವಾಗ ಆ 20ರ ಜೊತೆಗೆ ಮಿಕ್ಕಿದ್ದ ಇನ್ನ 80 ಸಾಲ ಮಾಡಿ ನೀವು ಒಟ್ಟಿಗೆ 100 ರೂಪಾಯಿಯನ್ನ ಮಾಡ್ಬಿಟ್ಟು ಬಿಲ್ನ ಬಂದಿರ್ತೀರಾ. ಈ ರೀತಿ ಆಗುತ್ತೆ. ಅಂದ್ರೆ ಬೇಡದೇ ಇರತಕ್ಕಂಥ ಖರ್ಚು, ಅನಿರೀಕ್ಷಿತ ಖರ್ಚು ಅಂತ ಹೇಳಿಲ್ಲ. ಯಾಕಂದ್ರೆ ನಿಮ್ಗೆ ಅದು ಅನಿರೀಕ್ಷಿತವಾಗಿ ಖರ್ಚು ಬರುತ್ತೆ ಅಂತ ನಾನು ಹೇಳ್ತಿಲ್ಲ, ನೀವೇ ಅನಾವಶ್ಯಕ ಖರ್ಚುಗಳನ್ನ ಮಾಡ್ತೀರಾ. ನಿಜವಾಗ್ಲೂ ಹೇಳ್ತೀನಿ, ಈ ಒಂದು ಅನಾವಶ್ಯಕ ಖರ್ಚುಗಳನ್ನ ನೀವೇನಾದ್ರು ನಿಯಂತ್ರಣ ಮಾಡಿದ್ರೆ ನಿಜವಾಗ್ಲೂ kanyarashi ಅವರೇ ಈ 2025ರಲ್ಲಿ ಬಹು ಬೇಗ ನಿಮ್ಮ ಜೀವನದಲ್ಲಿ ನೀವು ಮುಂದೆ ಬರ್ತೀರಾ. ಮತ್ತು ಇನ್ನೂ ಸ್ವಲ್ಪ ಜನ ನಮ್ಗೆ ಪ್ರಶ್ನೆಯನ್ನ ಕೇಳಿದ್ರು, ನಾವು ಮನೆ ಕಟ್ಟಬೇಕು ಆಗತ್ತಾ, ಈ ವರ್ಷ ಆದ್ರೂ ನಮ್ಗೆ ಪ್ರಯತ್ನ ಸಫಲವಾಗತ್ತಾ ಅಂತ. ನೋಡಿ, ಇದನ್ನ ನಾನು ಅಂಜನದಲ್ಲಿ ಹೇಳ್ತೀನಿ. ನೋಡಿ, ಇಲ್ಲಿ ನಮಗೊಂದು ನೋಡಿ, ಇಲ್ಲಿ ಒಂದು ಬೃಹದಾಕಾರವಾದ ಒಂದು ರೇಖೆ ಇದೆ, ಆಯ್ತಾ? ಇದರ ಅರ್ಥ ಏನು ಅಂತಂದ್ರೆ kanyarashi ಅವರಿಗೆ ಮನೆ ಕಟ್ಟುವಂತಹ ಯೋಗ ಇದೆ. ಅದು ಜಾಸ್ತಿ ಯಾರಲ್ಲಿದೆ ಅಂತ ಹೇಳ್ತೀನಿ ನೋಡಿ, ಹಸ್ತ ನಕ್ಷತ್ರದವರಿಗಿದೆ. ಹಸ್ತ ನಕ್ಷತ್ರದವರು ಎಲ್ಲಾ ಪಾದಗಳಿಗೂ ಅವರಿಗೆ ಮನೆ ಕಟ್ಟುವಂತಹ ಎಲ್ಲಾ ಯೋಗ, ಅದರಲ್ಲೂ ಈ 2025ರಲ್ಲಿ ಅವರ ಕನಸನ್ನ ಸಫಲಗೊಳಿಸಿಕೊಂಡುವಂತಹ ಒಂದು ವರ್ಷ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಉತ್ತರ ಹಾಗೂ ಚಿತ್ರ ನಕ್ಷತ್ರದವರಿಗೆ ಏನಾಗುತ್ತೆ ಅಂತಂದ್ರೆ ನಿಮ್ಮ ಅನಿರೀಕ್ಷಿತ ಖರ್ಚುಗಳ ಈ ವ್ಯಯದಿಂದ ನಿಮಗೆ ಮನೆ ಕಟ್ಟಲು ನಿಮಗೆ ಸ್ವಲ್ಪ ಸ್ವಲ್ಪ ನಿಮ್ಗೆ ನಿಮ್ಮದಕ್ಕೆ ವಿರಾಮ ತಗೊಳ್ಳಿ. ಯಾಕೆ ಅಂತಂದ್ರೆ ನೀವು ಮತ್ತೆ ಏನಾದ್ರೂ ಈ ನಿಮ್ಮ ಒಂದು ಕೈ ಸಾಲಗಳ ಜೊತೆಗೆ ಮತ್ತೆ ಇದನ್ನ ಮಾಡ್ಕೋದ್ರೆ ನಿಮ್ಗೆ ಮುಂದೆ ಜೀವನ ಕಷ್ಟ ಆಗತ್ತೆ, ಆಯ್ತಾ? ಮತ್ತು ತುಂಬಾ ಜನ ಕೇಳ್ತೀರಾ ಮದುವೆ ಹೇಗೆ, ದಾಂಪತ್ಯ ಜೀವನ ಹೇಗೆ ಅಂತ. ಮದುವೆ ಆಗಿರುವವರಿಗೆ ಹೇಳ್ತೀನಿ ನೋಡಿ, ಈ 2025ರ ಬಳಿಕ ಯಾರು kanyarashi ಮದುವೆ ಆಗಿದ್ರೆ ನಿಮ್ಮ ದಾಂಪತ್ಯ ಜೀವನ ಸದ್ಯಕ್ಕೆ ಒಂದು ಗೊಂದಲ ಸ್ಥಿತಿಯಲ್ಲಿ ಇರುತ್ತೆ. ಕೊನೆಗೆ ಒಂದು ಇವಾಗ ಸದ್ಯಕ್ಕೆ ಒಂದು ಗೊಂದಲ ಸ್ಥಿತಿಯಲ್ಲಿ ಇದ್ದೀರಾ. ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಬರ್ತಾ ಬರ್ತಾ ಪರಸ್ಪರ ಕಡಿಮೆ ಆಗ್ತಿದೆ. ನಿಮ್ಮರಲ್ಲಿ ಮಾತುಕತೆ ತುಂಬಾನೇ ನಿಯಂತ್ರಣವಾಗ್ತಾ ಇದೆ. ಅಂದ್ರೆ ಮಾತುಕತೆ ಆಡ್ಲಿಕ್ಕೆ ಅಥವಾ ಒಂದು ಕಮ್ಯುನಿಕೇಶನ್ ಅನ್ನ ಮಾಡಕ್ಕೆ ನೀವೇ ಮುಂದೆ ಬರ್ತಿಲ್ಲ. ಅದೇಂತಕ್ಕೆ ಅಂತ ಗೊತ್ತಿಲ್ಲ. ಮುಂದೆ ಇದ್ದಿದ್ದಂತಹ ಆ ನಿಮ್ಮ ಒಂದು ದಾಂಪತ್ಯ ಅಥವಾ ಒಂದು ಪ್ರೀತಿ ಎಲ್ಲೋ ಬರ್ತಾ ಬರ್ತಾ ಸ್ವಲ್ಪ ಕ್ಷೀಣಿಸ್ತಿದೆ. ಇದೇ ನಮ್ಮ ಅಂಜನದಲ್ಲೂ ಸಹ ಹೇಳುತ್ತೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಚಂದ್ರನ ಆಕಾರ ನೋಡ್ಬೋದಲ್ಲ, ಇದು ಅದನ್ನೇ ಸೂಚಿಸೋದು. ಇದು ಕ್ಷೀಣಿಸ್ತಾ ಇದೆ. ಆದ್ರೆ ನೀವೇನು ಭಯ ಪಡ್ಬೇಕಾಗಿಲ್ಲ. ಯಾಕಂದ್ರೆ ನಮ್ಗೆ ಈ ತರ ಕುಂದು ಕೊರತೆಗಳು, ಈ ತರ ಸಮಸ್ಯೆಗಳು ದಾಂಪತ್ಯದಲ್ಲಿ ಎಂತಕ್ ಬರುತ್ತೆ ಅಂತಂದ್ರೆ ಅರ್ಥೈಸಿಕೊಂಡು ಮುಂದೆ ಹೋಗುವಂತಹ ಒಂದು ಸೂಚನೆಗೆ ಬರುತ್ತೆ. ಎಲ್ಲೋ ದಾಂಪತ್ಯದಿಂದ ದೂರವಾಗಿ ಹೋಗ್ತೀರಾ ಅಂತ ನಾನು ಹೇಳ್ತಿಲ್ಲ, ಖಂಡಿತವಾಗ್ಲಿ ದಾಂಪತ್ಯ ನಿಮ್ದು ದೂರ ಆಗಲ್ಲ. ಚಿಕ್ಕ ಪುಟ್ಟ ಸಮಸ್ಯೆನೇ, ಆದ್ರೆ ಅದನ್ನ ನೀವು ಬೆಟ್ಟ ಮಾಡಿರ್ತೀರಾ ಅಷ್ಟೇ. ಅದನ್ನ ನೀವು ದೂರದಿಂದ ನೋಡಿದ್ರೆ ನಿಮ್ಮ ಕಣ್ಣಿಗದು ಸಾಸಿವೆ ಕಾಳು. ಇದು ನಿಮಗೆ ನಾನು ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇಲ್ಲ, ಅದು ನೀವು ತುಂಬಾ ಜನ ಅರ್ಥ ಮಾಡ್ಕೊಂಡಿಲ್ಲ. ತುಂಬಾ ಜನ ಮದುವೆ ಫಿಕ್ಸ್ ಆಗ್ತಾ ಇದೆ, ಹತ್ರಕ್ಕೆ ಬರ್ತಾ ಇದೆ, ಕ್ಯಾನ್ಸಲ್ ಆಗ್ತಿದೆ. ಗುರುಗಳೇ ನಾವು ಒಪ್ಪಿದ್ರೆ ಅವ್ರು ಒಪ್ತಿಲ್ಲ, ಅವ್ರು ಒಪ್ಪಿದ್ರೆ ನಾವು ಒಪ್ತಿಲ್ಲ, ಎಲ್ರು ಒಪ್ಪಿದ್ರು ಏನೋ ಒಂದು ಸಮಸ್ಯೆ ಬಂದು ಅದು ಕಿತ್ತೋಗ್ತಿದೆ. ಇದಕ್ಕೆ ನಾನು ಅಂಜನದ ಮೂಲಕ ನೋಡಿ ನಾನು ಉತ್ತರ ಕೊಡ್ತೀನಿ. ಇಲ್ಲಿ ನೋಡಿ, ನಮ್ಮ ಇಲ್ಲಿ ಅಂಜನ ಪರಿಪೂರ್ಣತೆಯಲ್ಲಿ ನೋಡಿ, ಇಲ್ಲಿ ಒಂದು ಗೀಟ್ ನೋಡಿ, ಇಲ್ಲಿ ಎಳೆಯಾಗಿ ಇದು ಎಡಕ್ಕೆ ಹೋಗಿದೆ. ಇದರ ಅರ್ಥ ಏನು ಅಂತಂದ್ರೆ ಸದ್ಯಕ್ಕೆ kanyarashi ಏನು ಅಂತಂದ್ರೆ ಸದ್ಯದಲ್ಲಿ ಕಂಕಣ ಬಗ್ಗೆ ಕೂಡಿ ಬರುವಂತಹ ಎಲ್ಲ ಒಂದಿದೆ. ಯಾಕಂದ್ರೆ ಎಡಕ್ಕೆ ಹೋಗಿದ ತಕ್ಷಣ ನಾವೇನೋ ಬೇರೆ ಹೇಳ್ತೀವಿ ಅಂತ ಅನ್ಕೊಂಡ್ರ ಅಲ್ಲ, kanyarashi ಕಂಕಣ ಬಗ್ಗೆ ಕೂಡುವಂತಹ ಎಲ್ಲ ಒಂದು ಸಾಧ್ಯತೆಗಳಿದ್ರೆ, ಆದ್ರೆ ನೀವು ಹೋಗುವಂತಹ ದಾರಿ ಅಂದ್ರೆ ನೀವು ಒಂದೇ ಆ ನಿಮ್ಮ ಸುತ್ತಮುತ್ತಲು ಪ್ರಯತ್ನಿಸುವ ಬದಲು ನೀವು ಉತ್ತರಾದಿ ಪೂರ್ವದಲ್ಲಿ ಪ್ರಯತ್ನಿಸಿದರೆ ಆ ಒಂದು ಪ್ರಾಂತ್ಯದಿಂದ ಆ ನಿಮ್ಮ ಸಂಬಂಧಗಳನ್ನ ನೋಡ್ಲಿಕ್ಕೆ ಬಹುತೇಕ ನಿಮಗದು ಸಫಲವಾಗತ್ತೆ ಅನ್ನತಕ್ಕಂಥದ್ದನ್ನು ನಾನು ಹೇಳಬಲ್ಲೆ. ಮತ್ತು ಇದೇ ರೀತಿಯಾಗಿ ನಿಮ್ಮ ಈ 2025 ಕಳೆಯುತ್ತೆ ನೋಡಿ. ಈ ಒಂದು ಜೂನ್ನ ನಂತರ ನಿಮ್ಮ ವ್ಯಯಗಳೆಲ್ಲ ಕಡಿಮೆಯಾಗಿ ಜೀವನದಲ್ಲಿ ಆರ್ಥಿಕವಾಗಿಯೂ ನೀವು ಮುಂದೆ ಬರ್ತೀರಾ. ಇನ್ನೇನು kanyarashi ಭಯಪಡಬೇಕಾಗಿಲ್ಲ, ಯಾಕಂದ್ರೆ ಬಿಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ಆದ್ರೆ ನಿಮ್ಮನ್ನ ನೀವು ಮತ್ತೆ ಹೇಳ್ತೀನಿ, ನಿಮ್ಮನ್ನ ನೀವು ನಿಯಂತ್ರಣದಲ್ಲಿ ಇಟ್ಟುಕೊಂಡರೆ ನಾನು ಹೇಳಿದ್ದೆಲ್ಲವೂ ಸಾಧ್ಯವಾಗುತ್ತೆ ಅಂತ ಹೇಳ್ತಾ, ಇದೇ ತರಹದ ರಾಶಿ ಭವಿಷ್ಯಗಳ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನಿಮ್ಮಲ್ಲಿ ಯಾರಾದರೂ kanyarashi ಇದ್ರೆ ಅಥವಾ ನಿಮಗೇನಾದ್ರೂ ನಾನು ಹೇಳಿ ಸರಿ ಅಂತ ಅನ್ಸಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಕಮೆಂಟ್ ಹಾಕಿ. ನಿಮಗೇನಾದ್ರೂ ಕಷ್ಟ ಇದ್ದಲ್ಲಿ, ಉಚಿತ ಜಾತಕಗಳು ಬೇಕಾದಲ್ಲಿ ಕೆಳಕಂಡ ಕಮೆಂಟ್ ಬಾಕ್ಸ್ ಅಲ್ಲಿರುವ ನಮ್ಮ ಇಮೇಲ್ ಐಡಿಗೆ ನಿಮ್ಮ ಹೆಸರು, ಹುಟ್ಟಿನ ಹೆಸರು ಮತ್ತು ಹುಟ್ಟಿನ ಆಧಾರಿತ ರಾಶಿ ನಕ್ಷತ್ರ, ನಿಮ್ಮ ಹುಟ್ಟಿದ ಸ್ಥಳ ಮತ್ತು ಯಾವ ಒಂದು ಸಮಸ್ಯೆಗೆ ನಿಮಗೆ ಉಚಿತ ಜಾತಕ ಬೇಕು ಅಂತಕ್ಕಂಥ ನೀವು ನನಗೆ ಡೀಟೇಲ್ ಆಗಿ ಕಳಿಸ್ಬೇಕು. ಮತ್ತೆ ಹೇಳ್ತೀನಿ, ಯಾರೂ ಭಯ ಪಡಬೇಡಿ. ನಾವು ನಿಮ್ಮ ಡೀಟೇಲ್ಸ್ ಅನ್ನ ಎಲ್ಲರೂ ಸಹ ನಾವು ಹಾಕಲ್ಲ. ಬೇರೆಯವ್ರ ತರ ಪಬ್ಲಿಸಿಟಿಗೋಸ್ಕರ ಎಲ್ಲ ನಾವು ಹಾಕೊಂಡು ನಿಮ್ಗೆ ಕಳ್ಸಿದೀವಿ ಅಂತ ನಾವೆಲ್ಲೂ ಮಾಡಲ್ಲ. ನಿಮ್ಮ ಒಂದು ಸಮಸ್ಯೆ ನೀವೇ ನಮಗೆ ಕಳ್ಸಿರ್ತೀರ, ಅದು ನಮ್ಮಲ್ಲೇ ಗೌಪ್ಯವಾಗಿರುತ್ತೆ, ಯಾರಿಗೂ ಸಹ ನಾವು ಹಾಕಲ್ಲ. ಯಾಕಂದ್ರೆ ಭಯ ಪಡ್ಬಿಡಿ, ತುಂಬಾ ಜನ ಅದಕ್ಕೆ ಕಮೆಂಟ್ ಹಾಕಕ್ಕೆ ಪಾಪ ಭಯ ಪಡ್ತಾರೆ, ಮೇಲ್ ಮಾಡಕ್ ಭಯ ಪಡ್ತಾರೆ, ಯಾರು ಎಲ್ಲಿ ಹಾಕೊಂಡು ಪಬ್ಲಿಸಿಟಿಗೆ ಮಾಡ್ಬಿಡ್ತಾರೆ ಅಂತ. ಯಾರು ಆ ಥರ ಚಿಂತೆ ಮಾಡಬೇಡಿ, ನಾವು ಯಾರು ಆ ಥರ ಮಾಡಿಲ್ಲ. ಬೇಕಾದ್ರೆ ನೀವು ಹೋಗಿ ನನ್ನ ಹಿಂದಿನ ವಿಡಿಯೋಗಳನ್ನ ನೀವು ನೋಡ್ಬೋದು, ನಾನು ಹಾಕಿದ್ದೀನಿ, ಆದ್ರೆ ಎಲ್ಲವನ್ನ ನಾನು ಬ್ಲರ್ ಮಾಡಿ ಹಾಕಿದ್ದೀನಿ. ಯಾಕಂತಂದ್ರೆ ಸಹಾಯವನ್ನ ಮಾಡಿದೆ ಅನ್ನತಕ್ಕಂಥದ್ದನ್ನ ತೋರಿಸಿಕೊಳ್ಳುವಂಥದ್ದಲ್ಲ, ನನ್ನಿಂದ ನಾಲ್ಕು ಜನಕ್ಕೆ ಸಹಾಯವಾದರೆ ನಮ್ಮ ಮನಸ್ಸಿಗೆ ತೃಪ್ತಿ ಅಂತ ಅಷ್ಟೇ. ಯಾಕಂದ್ರೆ ನೀವು ಜೀವನದಲ್ಲಿ ತುಂಬಾನೇ ನರಳುತ್ತಿರ್ತೀರಾ ಅಥವಾ ತುಂಬಾ ಕಷ್ಟದಲ್ಲಿರ್ತೀರಾ, ಯಾರೊಂದಿಗೂ ಹೇಳ್ಕೊಳಕ್ಕಾಗದೇ ಇರತಕ್ಕಂಥದ್ದು ಇರ್ತೀರಾ. ನಿಮಗೆ ಒಂದು ಪರಿಹಾರವನ್ನ ನೀಡುವ ನನ್ನ ಒಂದು ಪುಟ್ಟ ಪ್ರಯತ್ನ ಅಷ್ಟೇ. ಇದೇ ತರಹದ ರಾಶಿ ಭವಿಷ್ಯಗಳ ಇದಕ್ಕಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಬೆಳೆಸಿ. ಧನ್ಯವಾದಗಳು ವೀಕ್ಷಕರೇ. ಹರಿ ಓಂ.